Sir,
ಇವತ್ತು mandya ಭಾಗದ್ದು ಸಭೆ ಇಟ್ಕೊಂಡಿದ್ದಾರೆ, ಅಭ್ಯರ್ಥಿ ಆಯ್ಕೆ ವಿಚಾರವಾಗಿ ಏನಾದ್ರು ಚರ್ಚೆ ಆಗುತ್ತಾ ಹೇಗೆ ಸರ್?
ಏನಿಲ್ಲ, ಇವತ್ತು ಮುಂದಿನ ಎಂ ಪಿ ಚುನಾವಣೆಗೆ B J P J D S command ಅಭ್ಯರ್ಥಿ ಚುನಾವಣೆ ಹೆಂಗೆ ನಡೆಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಪೂರ್ವಭಾವಿ ಸಭೆ.
ಮಂಡ್ಯವನ್ನ ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕು ಅನ್ನೋದು ಎಲ್ಲಾ ನಾಯಕರ ಒತ್ತಾಯ.
ಭರವಸೆ ಇದೆ ಸರ್ ನಿಮಗೆ mandya
ಯಾಕೆ ಹಂಗಂತೀರಿ? ನೂರಕ್ಕೆ ಸಾವಿರ ಭಾಗ ಹಾಸನ ಜೆ ಡಿ ಎಸ್ ಎರಡು ಒಂದು ಎರಡು ಫಸ್ಟ್ ಪ್ರಿಫರೆನ್ಸಲ್ಲೇ ಕ್ಲಿಯರ್ ಆಗುತ್ತೆ. ಇನ್ನು ಮೂರು ನಾಲ್ಕು ಐದು ನಾವು ಯಾವ್ದು ಬೇಕು ಅನ್ನೋದನ್ನು ತೀರ್ಮಾನ ಆಗಬೇಕು.
ಮತ್ತೆ mandya,
ಹಾಸನ ಮತ್ತು mandya ಫಸ್ಟ್ ಪ್ರಿಫರೆನ್ಸಲ್ಲೇ ಜೆ ಡಿ ಎಸ್ ಪ ನೀವು ವೋಟ್ ಫ್ಯಾಕ್ಟ್ರ್ ತಗೊಂಡ್ರು ಹಂಡ್ರೆಡ್ ನೂರಕ್ಕೆ ನೂರು ಭಾಗ ಅದು ಜೆ ಡಿ ಎಸ್ ಪಾಲಾಗುತ್ತೆ. ಅದ್ರ ಬಗ್ಗೆ ಈಗ ನಾವು ಚುನಾವಣೆಗಳು ಯಾವ ರೀತಿ ಮಾಡಬೇಕು, ನಮ್ಮಲ್ಲೂ ಭಾಳ ಸಮರ್ಥಿದ್ದಾರೆ, ಆಕಾಂಕ್ಷಿತಗಳಿದ್ದಾರೆ, ಒಂದು ರೌಂಡ್ ಮೀಟಿಂಗ್ ಮಾಡಲಿಕ್ಕೆ ಅಂತ ಕರೆದಿದ್ದಾರೆ.
ಸುಮಲತಾ ಅವರು ಮೀಟಿಂಗ್ ಮಾಡ್ತಿದ್ದಾರೆ ಸರ್, ನನಗೂ ಬೇಕು ಅನ್ನೋ ವಿಚಾರ.
ಮಾಡಲಿ ಪಾಪ, ಅವರು ಅವರ ಅಭಿಪ್ರಾಯ, ಅವರು ಮಾಡೋ ತಪ್ಪು ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ವಲ್ಲ. ಅಂತಿಮವಾಗಿ ರಾಷ್ಟ್ರ ಮಟ್ಟದಲ್ಲಿ ಏನು ತೀರ್ಮಾನ ಆಗುತ್ತೆ, ನಾವು ತಲೆ ಬಾಗಬೇಕಾಗುತ್ತೆ, ಅವರು ತಲೆ ಬಾಗಬೇಕಾಗುತ್ತೆ.
ಅಂದ್ರೆ ನಾಲ್ಕು ಜೆ ಡಿ ಎಸ್ನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾರೆ ಅಂತ ಆಯ್ತು ಸರ್ ಲೋಕಸಭೆ.
ನಾಲ್ಕು ಐದು ಇನ್ನೂ ತೀರ್ಮಾನ ಆಗಿಲ್ಲ ಎರಡು ಸೀಟು ಅಂತ.
ಸರ್, ಮಂಡ್ಯದಲ್ಲಿ ಜೆ ಡಿ ಎಸ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಇದೆಯಾ ಸರ್? ಯಾಕಂದ್ರೆ ಮೈತ್ರಿ ಅಭ್ಯರ್ಥಿ
ನೂರಕ್ಕೆ ಸಾವಿರ ಭಾಗ ಇದೆ.
ಗೆಲ್ತೀರಾ ಸರಿ ಸರ್?
ನೂರಕ್ಕೆ ಸಾವಿರ ಭಾಗ ಗೆಲ್ತೀವಿ ನಾವು.
ಸರ್, ನಿಮ್ಮನ್ನು ಸ್ಪ ಆಕಾಂಕ್ಷಿ ಅಂತ ಹೇಳ್ತಾ ಇದ್ರು ಸರ್, ಹೇಗೆ ಸರ್?
ಪಕ್ಷ ಮೊದಲಿಂದ ಏನು ತೀರ್ಮಾನ ಮಾಡುತ್ತೋ ಅದನ್ನು ನಾವು ತಲೆಬಾಗಿ ಪಕ್ಷ ಕಟ್ಕೊ ಬಂದಿದ್ದೀವಿ. ನಾನು ಆಕಾಂಕ್ಷಿತನಲ್ಲ, ಪಕ್ಷ ಏನು ತೀರ್ಮಾನ ಮಾಡುತ್ತೋ ಅದು ಭದ್ರಾಗಿ ನಡ್ಕೋತೀವಿ.
nikhil kumaraswamy ಅವರನ್ನು ನಿಲ್ಲಿಸೋ ಆಲೋಚನೆ ಏನಾದ್ರು ಇದೆಯಾ ಸರ್? ತಾವೇನಾದ್ರು ಸಲಹೆ ಕೊಟ್ಟಿದ್ದೀರಾ ಅಂತ ಸರ್ ನಾಯಕರು?
ಕರೀತಾ ಇದ್ದೀವಿ. ನಾವು ಎಲ್ಲ ರೀತಿ ಕರಿತಾ ಇದ್ದೀವಿ. ನಾವು ಇಲ್ಲೇ ಒಂದ್ಸಲ ನಾನು ರಾಮನಗರ ಎಂಟ್ರಿ ಆಗಿದ್ದೀನಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಇವತ್ತು ಅವ್ರ ಮನವೊಲಿಸುವ ಪ್ರಯತ್ನ ಮಾಡ್ತೀವಿ.
Okay sir, right sir.
Thank you sir.
Thank you sir.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ,
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.